ನೆಲಮಂಗಲದಲ್ಲಿ ಬಿಜೆಪಿ ಪಕ್ಷದಿಂದ ಮನೆ ಮನೆ ಪ್ರಚಾರಕ್ಕೆ ಚಾಲನೆ ನೀಡಲಾಯಿತು. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಮನೆ ಮನೆಗೆ ತೆರಳಿ ದೇಶಕ್ಕೆ ಮತ್ತೊಮ್ಮೆ ಮೋದಿ ಬೇಕು, ನೀವು ಬಿಜೆಪಿ ಪಕ್ಷಕ್ಕೆ ಮತ ಹಾಕಬೇಕೆಂದು ಪ್ರಚಾರ ಮಾಡಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ಮಾಜಿ ಶಾಸಕರಾದ ಎಂವಿ ನಾಗರಾಜು, ದೇಶ ಅಭಿವೃದ್ಧಿಯಾಗಬೇಕೆಂದರೆ ಮತ್ತೊಮ್ಮೆ ನೀವುಗಳು ಮೋದಿಯನ್ನ ಪ್ರಧಾನಿಯನ್ನಾಗಿ ಮಾಡಬೇಕು. ನಿಮ್ಮ ಮತವನ್ನ ಮಾರಿಕೊಳ್ಳಬೇಡಿ, ಬಿಜೆಪಿ ಪಕ್ಷಕ್ಕೆ ಮತ ಹಾಕಿ ದೇಶದ ಅಭಿವೃದ್ಧಿಗೆ ಸಹಕರಿಸಿ, ಇಲ್ಲಾಂದ್ರೆ ದೇಶವು ಹಾಳಾಗಿ ಹೋಗುತ್ತದೆ. ಈಗಾಗಲೇ ಕಾಂಗ್ರೆಸ್ ಪಕ್ಷ ನೀಡುವ ಗ್ಯಾರಂಟಿಗಳಿಂದ ದೇಶ ಹಾಳಾಗುತ್ತಿದೆ, ಮುಂದೆ ಆ ತಪ್ಪನ್ನ ಮಾಡಬೇಡಿ, ಬಿಜೆಪಿ ಪಕ್ಷಕ್ಕೆ ಮತ ಹಾಕಿ ಮೋದಿಯ ಕೈಯನ್ನ ಬಲಪಡಿಸಿ ಎಂದು ಹೇಳಿದರು.
ಲೋಕಸಭಾ ಚುನಾವಣೆ ನಡೀತಾ ಇದೆ. ನಮ್ಮ ನಮ್ಮ ನೆಲಮಂಗಲದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಇಬ್ಬರು ಅಲಯನ್ಸಲ್ಲಿ ಭಾಳ ಅದ್ಭುತವಾದ ಪ್ರಚಂಡವಾದ ಒಂದು ಬಹು ಬಹು ಬಹುಮತವನ್ನು ಡಾಕ್ಟರ್ ಸುಧಾಕರ್ ಅವರು ಗೆಲ್ತಾರೆ. ಇವತ್ತು ಮಹಾಸಂಪರ್ಕ ಅಭಿಯಾನ ಈಗಾಗಲೇ ನಾವು ಪ್ರಾರಂಭ ಮಾಡಿದ್ದೀವಿ. ಇವತ್ತು ಮನೆ ಮನೆಗೂ ಇನ್ನು ಯಾವುದು ಬಿಟ್ಟಿದೆಯೋ ಆ ಮನೆಗಳನ್ನೆಲ್ಲ ಸಂಪರ್ಕ ಮಾಡಿ ನಾವು ಸುಧಾಕರ್ ಅವರನ್ನ ಗೆಲ್ಲಿಸ್ಕೋಸ್ಕರ, ಜಂಟಿ ಅಭ್ಯರ್ಥಿಯಾಗಿ ನಿಂತಿರುವಂಥ ಸುಧಾಕರ್ ಅವರನ್ನ ಗೆಲ್ಸೋಕ್ಕೋಸ್ಕರ ನಮ್ಮ ಎನ್ ಡಿ ಎ ಅಭ್ಯರ್ಥಿ ಮತ್ತು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿ ಅಭ್ಯರ್ಥಿ, ಆದ್ದರಿಂದ ಇಬ್ಬರೂ ಸೇರಿಕೊಂಡು ನಾವು ಇವತ್ತು ಪಾಂಪ್ಲೆಟನ್ನು ಅಂತ ಇದ್ದೀವಿ. ನಿನ್ನೆ ನಮ್ಮ ನರೇ ನರೇಂದ್ರ ಮೋದಿಜಿಯವರು ಮತ್ತು ದೇವೇಗೌಡರು ಅದ್ಭುತವಾದ ಭಾಷಣವನ್ನು ಇಡೀ ನಮ್ಮ ಚಿಕ್ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಒಂದು ಬಿಂಬಿಸಿದ್ದಾರೆ ಮತ್ತು ಕೋಲಾರ ಕ್ಷೇತ್ರಕ್ಕೆ ಬಿಂಬಿಸಿದ್ದಾರೆ. ಇದು ಇವತ್ತು ನಮ್ಮ ಸುಧಾಕರ್ ಅವರು ಏನಾದರೂ ಗೆದ್ದರೆ ಇಡೀ ನೆಲಮಂಗಲದ ಸರ್ವಾಂಗೀಣ ಅಭಿವೃದ್ಧಿಗೆ ಇವತ್ತು ಕುಡಿಯೋ ನೀರು ವ್ಯವಸ್ಥೆ ಇರ್ಬೋದು, ಒಳಚರಂಡಿ ವ್ಯವಸ್ಥೆ ಇರ್ಬೋದು ಮತ್ತು ಪ್ರವಾಸಿ ತಾಣ ಇರ್ಬೋದು, ಶಿವಗಂಗೆ ಬೆಟ್ಟವನ್ನು ಅಭಿವೃದ್ಧಿಪಡಿಸೋದ್ರ ಬಗ್ಗೆ ಗಮನವನ್ನು ಹರಿಸ್ತಾ ಇದ್ದಾರೆ. ಸನ್ಮಾನ್ಯ ಪ್ರಧಾನಮಂತ್ರಿಗಳು ಮತ್ತು ದೇವೇಗೌಡರು ಮಾಜಿ ಪ್ರಧಾನಮಂತ್ರಿಗಳು ಅದ್ಭುತವಾದ ಭಾಷಣವನ್ನು ತಾವೆಲ್ಲ ನೋಡಿದಿರಾ, ಪೇಪರ್ಲೆಲ್ಲ ಬಂದಿದೆ. ಈ ನಿಟ್ಟಿನಲ್ಲಿ ನಮ್ಮ ಕಾರ್ಯಕರ್ತರು ಹೆಚ್ಚಿನ ಉತ್ಸಾಹದಿಂದ.
ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದಂಥ ಡಾಕ್ಟರ್ ಕೆ ಸುಧಾಕರ್ ಪರವಾಗಿ ಇವತ್ತು ಮಹಾಸಂಪರ್ಕ ಅಭಿಯಾನ ಇಡೀ ನಮ್ಮ ದೇಶದಾದ್ಯಂತ ಭಾರತೀಯ ಜನತಾ ಪಕ್ಷ ಮಹಾಸಂಪರ್ಕ ಅಭಿಯಾನವನ್ನು ಹಮ್ಮಿಕೊಳ್ಳಲು ಹೇಳಿದೆ.
ಚೌಧರಿ ಎಲ್ಲದ್ರಪ್ಪ?
ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರರಂದು ಮ ಈ ಮಹಾಸಂಪರ್ಕ ಅಭಿಯಾನವನ್ನು ಇವತ್ತು ನೆಲಮಂಗಲ ನಗರ ಹಸಿರುಗುಂಟೆಯಿಂದ ಸ್ಟಾರ್ಟ್ ಮಾಡಿದ್ವಿ. ಪ್ರತಿ ಶಕ್ತಿ ಕೇಂದ್ರದಿಂದ ಇವತ್ತು ಮನೆ ಮನೆ ಸಂಪರ್ಕವನ್ನು ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ಒಂದು ರೌಂಡಿನ ಒಂದು ಮತ ಸಂಪರ್ಕ ಮುಗಿದಿದೆ. ಇದು ಅಂತಿಮವಾಗಿ ಮತ್ತೆ ಎಲ್ಲ ಮನೆ ಮನೆ ಸಂಪರ್ಕ ಮಾಡಬೇಕು, ಮತಯಾಚನೆ ಮಾಡಬೇಕು. ಮೋದಿಗೋಸ್ಕರ, ಈ ದೇಶಕ್ಕೋಸ್ಕರ ಇವತ್ತು ಚುನಾವಣೆ ನಡೀತಾ ಇದೆ. ಆ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಪರವಾಗಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಶಿಸ್ತಿನ ಸಿಪಾಯಿಗಳಂತೆ ಪ್ರತಿ ಮನೆ ಮನೆಗೆ ತಲುಪಿ ಮೋದಿಯವರು ಕೊಟ್ಟಂಥ, ಈ ದೇಶಕ್ಕೆ ಕೊಟ್ಟಂಥ ಕೊಡುಗೆಗಳು, ದೇಶಕ್ಕೆ ಮಾಡಿದಂಥ ಕಾರ್ಯಗಳನ್ನು ಮನೆ ಮನೆ ತಿಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಆರಿಸಿ ಬರುವಂಥ ಒಂದು ಆರಿಸಲೇಬೇಕು ಅಂತ ಕಾರ್ಯಕರ್ತರು ಪಣ ತೊಟ್ಟು ನಿಂತಂಥ ಒಂದು ಪಡೆ ಇವತ್ತು ಸಜ್ಜಾಗಿದೆ. ಅದಕ್ಕೋಸ್ಕರ ಮನೆ ಮನೆಯಲ್ಲಿ ಮೋದಿ ಕೊಟ್ಟಂಥ ಕಾರ್ಯಕ್ರಮಗಳ ಬಗ್ಗೆ ಪರ ಯಾರು ಫಲಾನುಭವಿಗಳಿದ್ದಾರೆ ಅವರನ್ನು ಮಾತಾಡಿಸೋದ್ರ ಮುಖಾಂತರ, ಅವ್ರ ಪ್ರೀತಿ ವಿಶ್ವಾಸವನ್ನು ಗಳಿಸೋದ್ರ ಮುಖಾಂತರ ಇವತ್ತು ಭಾರತೀಯ ಜನತಾ ಪಕ್ಷದ ಪರವಾಗಿ ಮತವನ್ನು ಯಾಚನೆ ಮಾಡ್ತಾ ಇದ್ದೀವಿ. ಮತದಾರರು ಮನೆಗೆ ಹೋದಾಗ ಹೇಳ್ತಾರೆ, ಮೋದಿಯವರಿಂದ ದೇಶ ಸುಭಿಕ್ಷವಾಗಿದೆ. ಇವತ್ತು ನಾವು ಕರೋನಾ ಬಂದಂಥ ಟೈಮಲ್ಲಿ ನಮ್ಮ ಪ್ರಾಣ ಉಳಿಸತಂಥ ಮಹಾನುಭಾವ. ಮತ್ತು ಇವತ್ತು ಉಜ್ವಲ ಗ್ಯಾಸ್ ಯೋಜನೆ ಬಗ್ಗೆ ಮಾತಾಡ್ತಾರೆ, ಮ- ಜನ ಜನೌಷಧಿ ಬಗ್ಗೆ ಮಾತಾಡ್ತಾರೆ. ಹಲವಾರು ಕಾರ್ಯಕ್ರಮದ ಬಗ್ಗೆ ಒಬ್ಬೊಬ್ಬರು ಒಂದೊಂದು ಅಭಿಪ್ರಾಯ ತಿಳಿಸ್ತಾರೆ. ಇದನ್ನೆಲ್ಲ ನೋಡಿದರೆ ಒಂದು ಎರಡು ಲಕ್ಷಕ್ಕಿಂತ ಜಾಸ್ತಿ ಅಂತರದಿಂದ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದ ಅಭ್ಯರ್ಥಿ ಅಂತ ಸುಧಾಕರ್ ಅವರು ಆರಿಸಿ ಬರೋದ್ರ ಅನುಮಾನ ಇಲ್ಲ. ಇವತ್ತು ಏನು ಇವತ್ತು ಕಾರ್ಯಕರ್ತರು ನಾವು ಮುಂದೆ ನೀವು ಮುಂದೆ ಅಂತ ಒಂದು ಬರ್ತಾ ಇರೋದನ್ನು ನೋಡಿದ್ರೆ ಒಂದು ಹೆಮ್ಮೆ ಆಗ್ತದೆ. ಭಾರತೀಯ ಜನತಾ ಪಕ್ಷ ಸದೃಢವಾಗಿ ಬೆಳೀತಾ ಇದೆ. ಈ
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.